ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಆಲ್ರೆಡಿ KPTCLದು ಫಿಸಿಕಲ್ ಮುಗಿತೈತಿ. ಅದೇ ರೀತಿ ಈಗ ಆಲ್ರೆಡಿ ಚೆಸ್ಕಾಮ್ದು ಕೂಡ ನಾಳೆ ಒಂದು ದಿನ ಕೊನೆಯೇ ಇರ್ತದೆ ರೀ. ಇದಕ್ಕೆ ಸಂಬಂಧಿಸಿದಂತೆ ಈಗ ನೆಕ್ಸ್ಟ್ ಇನ್ನೊಂದು ಕಂಪ್ನಿಗೆ ಸಂಬಂಧಿಸಿದಂತೆ, ಅದರಲ್ಲೂ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡಿದ್ರು. ಅದಕ್ಕೆ ಸಂಬಂಧಿಸಿದ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತೀರ, ತಪ್ಪದೆ ಒಂದು ಲೈಕ್ ಮಾಡಿ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಇದರಿಂದ ಅಫಿಷಿಯಲ್ ಆಗಿ 16 ಮೇ 2025ರಿಂದ ಬಂದ ಮಾಹಿತಿ ಆಗಿರ್ತದೆ. ಹಾಗಿದ್ರೆ ವಿಷಯ ಏನೈತೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರಿಗೆ, ಆಲ್ರೆಡಿ ಕಿರಿಯ ಪವರ್ ಮ್ಯಾನ್ ಮತ್ತು 1:5ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟನ್ನು ಪ್ರಕಟ ಮಾಡಿದ್ದಾರೆ. ಆ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಸಹನ ಶಕ್ತಿ ಪರೀಕ್ಷೆಯನ್ನು ನಡೆಸಲು ಮೈದಾನವನ್ನು ಕಾಯ್ದಿರಿಸುವ ಕುರಿತು. ಹಾಗಿದ್ರೆ ಯಾವ ತಾರೀಕಿನಂದು ನಿಮ್ಮ ಫಿಸಿಕಲ್ ನಡೀತದೆ ಇಲ್ಲೇ ತಿಳಿತದೆ ರೀ ಅವ್ರಿಗೆ ಆಲ್ರೆಡಿ. ಯಾಕಂದ್ರೆ ಮೆಸ್ಕಾಮಲ್ಲಿ ಸ್ವಲ್ಪ ಮಂಗಳೂರು ಸೈಡ್ ಆದ ಕಾರಣ ಸ್ವಲ್ಪ ಮಳೆ ಹಾಕಿರ್ತೈತಿ. ಲಾಸ್ಟ್ ಟೈಮ್ ಕೂಡ ಶಿವಮೊಗ್ಗದಲ್ಲಿ ಫಿಸಿಕಲ್ ನಡೆಸ್ತಾರೆ, ಈ ಸಾರಿ ಕೂಡ ಶಿವಮೊಗ್ಗದಲ್ಲಿ ನಡೆಸ್ತಾರೆ. ಇಲ್ಲಿ ನೋಡ್ಕೋಬೋದು, ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಉಲ್ಲೇಖ ಉದ್ಯೋಗ ಪ್ರಕಟಣೆ ಅನ್ವಯ. ಇದೇನ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕಂಪನಿಗಳಿಗೆ ಸಂಬಂಧಿಸಿದಂತೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ಕಿರಿಯ ಸ್ಟೇಷನ್ ಪರಿಚಾರಕ ಮತ್ತು ಕಿರಿಯ ಪವರ್ಮ್ಯಾನ್ ಹುದ್ದೆಯ ನೇಮಕಾತಿಯ ಸಂಬಂಧಿಸಿದಂತೆ ಶಿವಮೊಗ್ಗ ವೃತ್ತ ಕೇಂದ್ರದಲ್ಲಿ 27/5/2025ರಿಂದ 30/5/2025ರವರೆಗೆ ಸಹನ ಶಕ್ತಿ ಪರೀಕ್ಷೆ ಆಯೋಜಿಸಲು ನಿರ್ಣಯಿಸಲಾಗಿರ್ತದೆ. ಅಂದ್ರೆ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ನಿಮ್ಮದು ಫಿಸಿಕಲ್ ಯಾವ ನಡೀತದಪ್ಪ ಅಂದ್ರೆ 27/5/2025ರಿಂದ 30/5/2025ರವರೆಗೆ ಕೂಡ ನಡೀತದ. ಆದ್ದರಿಂದ ತಮ್ಮ ವಿಶ್ವವಿದ್ಯಾಲಯ ಮೈದಾನವನ್ನು ದಿನಾಂಕ 27/5/2025ರಿಂದ 30/5/2025ರವರೆಗೆ ಒದಗಿಸಲು ಈ ಮೂಲಕ ಕೋರಲಾಗಿದೆ ಮತ್ತು ಮೈದಾನವನ್ನು ಸದರಿ ದಿನಾಂಕದಂದು ಕಾದಿರಿಸುವ ಬಗ್ಗೆ ಖಾತ್ರಿಪಡಿಸುವ ಪತ್ರವನ್ನು ನಿಮ್ಮಿಂದ ನೀಡಲು ಕೋರಲಾಗಿದೆ ಅಂತ ತಿಳಿಸಿದ್ದಾರೆ. ಹಾಗಿದ್ರೆ ನಿಮ್ಮದು ಫಿಸಿಕಲ್ ಕೂಡ 27/5/2025ರಿಂದ ನಡೀತದೆ ರೀ. ನಿಮ್ಮದು ಕೂಡ ಇಲ್ಲಿ ಶಿವಮೊಗ್ಗದಲ್ಲಿ ಇರ್ತೈತಿ. ಮೆಸ್ಕಾಮ್ಗೆ ಯಾರು ಅರ್ಜಿ ಸಲ್ಲಿಸಿದ್ರೆ ಮೆಸ್ಕಾಮ್ದು ಮಾತ್ರ ಆಗಿರ್ತದೆ ರೀ. ಹಾಗಿದ್ರೆ ಇನ್ನು ಮೂರು ಕಂಪ್ನಿದು ಉಳಿದ್ರಿ, ಹೆಸ್ಕಾಮು, ಜೆಸ್ಕಾಮು, ಅದೇ ರೀತಿ ಮತ್ತು ಇದಕ್ಕೆ ಸಂಬಂಧಿಸಿದಂತೆ ಬೆಸ್ಕಾಮು. ಸ್ನೇಹಿತರೆ, ಇದ್ರದ್ದು ಕೂಡ ಒನ್ ವೀಕ್ದಲ್ಲಿ ನಿಮ್ಮದು ಕೂಡ ಫಿಸಿಕಲನ್ನು ಅನೌನ್ಸ್ ಮಾಡ್ತಾರೆ. ಹಾಗಿದ್ದರೆ ನಾವು ಆಲ್ರೆಡಿ ಈಗ ಮೆಸ್ಕಾಮ್ಗೆ ಆಯ್ಕೆಯಾಗಿದ್ದೀವಿ ರೀ, 1:5ಗೆ ಆಯ್ಕೆಯಾಗಿದ್ದೀವಿ. ನಾವೀಗ ನಮ್ದು ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರೆ, ನಾವು ಏನೇನೆಲ್ಲ ಕಾಗದ ಪತ್ರಗಳನ್ನ ಅಥವಾ ಪ್ರಮಾಣ ಪತ್ರಗಳನ್ನ ತೆಗೆದುಕೊಂಡು ಹೋಗ್ಬೇಕಂತ ಕೇಳ್ತೀರಿ. ಸ್ನೇಹಿತರೆ, ಒಂದು 5 ದಿವಸ ಬ್ಯಾಕ್ ಅಂದ್ರೆ ನಿಮ್ಮದು 21, 22ನೇ ತಾರೀಕಿನ ನಂತರ ನಿಮ್ದು ಇದಕ್ಕೆ ಸಂಬಂಧಿಸಿದಂತೆ ಹಾಲ್ ಟಿಕೆಟನ್ನು ಬಿಡ್ತಾರೆ, ಡೌನ್ಲೋಡ್ ಮಾಡೋಕೆ ಲಿಂಕ್ ಬಿಡ್ತಾರೆ. ಅದನ್ನು ಕೂಡ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ. ಆದಷ್ಟು ಅದಕ್ಕಾಗಿ ಟೆಲಿಗ್ರಾಮ್ ಮತ್ತು ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿರಿ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಇನ್ನೂ ಯಾರೆಲ್ಲ ಜಾಯ್ನ್ ಆಗಿಲ್ಲ, ಆದಷ್ಟು ಹೋಗಿ ಜಾಯ್ನ್ ಆಗಿ.
ಸ್ನೇಹಿತರೆ, ಹಾಗಿದ್ರೆ ಇನ್ನೊಂದು ವಾರದಲ್ಲಿ ಹೆಸ್ಕಾಮು, BESCOM, ಅದೇ ರೀತಿ ಜೆಸ್ಕಾಮ್ಗೆ ಸಂಬಂಧಿಸಿದಂತೆ ಲಿಸ್ಟ್ ಕೂಡ ಪ್ರಕಟ ಆಗ್ತದೆ, ದಿನಾಂಕ ಪ್ರಕಟ ಆಗ್ತದೆ. ಒನ್ ಬೈ ಒನ್ ಮಾಡಾಕತ್ತಾರ ಸ್ನೇಹಿತರೆ. ಈಗ ಅದೇ ರೀತಿ ನಾಳೆಗೆ ಮಂಗಳೂರು, ಸಾರಿ, ಮೈಸೂರಿಗೆ ಸಂಬಂಧಿಸಿದಂತೆ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿಗೆ ಸಂಬಂಧಿಸಿದಂತೆ ನಾಳೆ ಕೊನೆಯೇ ಇರ್ತೈತೆ ರೀ ಅವ್ರದ್ದು ಫಿಸಿಕಲ್. ಅವ್ರದ್ದು ಮುಗಿದ ಮೇಲೆ ಈಗ ನೆಕ್ಸ್ಟ್ ನಮ್ಮದು ಹೆಸ್ಕಾಮ್ದು ಬಿಡ್ತಾರೆ ರೀ. ಹೆಸ್ಕಾಮ್ದು ಬಾಗಲಕೋಟದಾಗ ಇರ್ತೈತಿ. ಅವ ಕಂಬ ಮಣ್ಣು ಏನಿರ್ತಾವ, ಅವ ಕಂಬ ಇರ್ತಾವೆ. ಯಾರು ಕೂಡ ಅಂಜಾಕ್ ಹೋಗ್ಬೇಡ್ರಿ. RCC ಕಂಬ ಹಾಕಿರಲ್ಲ, ಆದಷ್ಟು PCC ಕಂಬನೇ ಇರ್ತಾವೆ, ಆರಾಮಾಗಿ ಹತ್ಬೋದು. ಮಹಿಳೆಯರು ಕೂಡ ಹತ್ತಿರಿ, ಪುರುಷರು ಕೂಡ ಹತ್ತಿರಿ. ಇಲ್ಲಿ ಮಹಿಳೆಯರೇ ಹತ್ತಾರ ಅಂದಮೇಲೆ ಇನ್ನು ಪುರುಷರಿಗೆ ಯಾವ ಲೆಕ್ಕ ಇದು? ಆರಾಮಾಗಿ ಹತ್ತಿರಿ. ನಾ ಹಾಗಿದ್ರೆ ಫಿಸಿಕಲ್ಗೆ ಏನೇನೆಲ್ಲ ತೆಗೆದುಕೊಂಡು ಹೋಗ್ಬೇಕಪ್ಪ ಅಂತ ಒಂದು ಸಾರಿ ಹೇಳ್ತೀನಿ, ಕೇಳ್ಕೊಂಡ್ಬಿಡಿ ಸ್ನೇಹಿತರೆ. ಕಡ್ಡಾಯವಾಗಿ ಒಯ್ಲೇಬೇಕಾಗಿದ್ದು ಏನಪ್ಪ ಅಂದ್ರೆ ಮೊದಲಿಗೆ ಹಾಲ್ ಟಿಕೆಟು. ಅವರು ಅನೌನ್ಸ್ ಮಾಡ್ತಾರೆ 21, 22ನೇ ತಾರೀಕಿನ ನಂತರ ನೀವು ಹಾಲ್ ಟಿಕೆಟನ್ನು ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಈಗ ಮೆಸ್ಕಾಮ್ಗೆ ಸಂಬಂಧಿಸಿದಂತೆ ಹೆಸ್ಕಾಮು, BESCOM, ಜೆಸ್ಕಾಮ್ ಏನೋ ಬಿಟ್ಟಿರಂಗಿಲ್ಲ ರೀ. ಬಿಟ್ಟರೆ ಅದನ್ನು ಕೂಡ ಅಪ್ಡೇಟ್ ನೀಡ್ತೀವಿ. ಹಾಲ್ ಟಿಕೆಟು ಮುಖ್ಯ ರೀ. ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟು, ಅದು ಮೆಡಿಕಲ್ ಸರ್ಟಿಫಿಕೇಟ್ ಅಂತೂ ಕೂಡ ಕರೀತಾರೆ. ಹೋಗಿ ನಿಮ್ಮ ಹತ್ತಿರದ ಸರ್ಕಾರಿ ದವಾಖಾನೆಯಲ್ಲಿ ಹೋಗಿ ತೆಗೆಸಿಕೊಂಡು ಬರ್ರಿ. ಇನ್ನು ಅದೇ ರೀತಿ ಇಲ್ಲಿ ಇಂಪಾರ್ಟೆಂಟ್ ಆಗಿ ಬೇಕಾಗಿರೋದು ನೆಕ್ಸ್ಟ್ ಅಪ್ಪ ಅಂದ್ರೆ ಆಧಾರ್ ಕಾರ್ಡ್ ರೀ, SSLC marks card. ಅದೇ ರೀತಿ ಕನ್ನಡ ಮಾಧ್ಯಮ ಇದ್ದರೆ ಕನ್ನಡ ಮಾಧ್ಯಮ, ಗ್ರಾಮೀಣ ಮಾಧ್ಯಮ ಇದ್ದರೆ ಗ್ರಾಮೀಣ ಮಾಧ್ಯಮ, PDP ಅಥವಾ ಯೋಜನಾ ನಿರಾಶ್ರಿತ ಅಂದರೆ ಎರಡು ಒಂದರೆ ಇದು ಇದ್ದರೆ ಇದನ್ನು ತೆಗೆದುಕೊಂಡು ಹೋಗ್ರಿ. ಇನ್ನು ಹೊರತುಪಡಿಸಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದ್ರೆ ಅದನ್ನು ಕೂಡ ಒಯ್ಬೇಕಾಗ್ತದ. ಇನ್ನು ಅದೇ ರೀತಿ ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ರೆ ಅದನ್ನು ಕೂಡ ಪ್ರಮಾಣ ಪತ್ರ ಒಯ್ಬೇಕಾಗ್ತದ. ಸ್ನೇಹಿತರೆ, ನೀವು ಅರ್ಜಿ ಸಲ್ಲಿಸುವಾಗ ಎದ್ರೇನೆಲ್ಲ ಹಾಕಿದ್ದೀರ ನೋಡಿ, ಪ್ರತಿಯೊಂದನ್ನು ಕೂಡ ಕಡ್ಡಾಯವಾಗಿ ಒಯ್ಬೇಕ್ರಿ. ಅದರಲ್ಲೂ ಫಿಸಿಕಲ್ ಫಿಟ್ನೆಸ್ ಪ್ರತಿಯೊಬ್ಬರು ಕೂಡ ತಪ್ಪದೆ ತೆಗೆಸ್ಕೊಂಡು ಹೋಗ್ರಿ. ಇದು ನಿಮ್ಮ ತಾಲೂಕು ಆಸ್ಪತ್ರೆ ಅಥವಾ ಜಿಲ್ಲಾ ಆಸ್ಪತ್ರೆಯಲ್ಲಿ ತೆಗೆದು ಕೊಡ್ತಾರ, ಹೋಗಿ ತೆಗ್ಸೊಂದು ಹೋಗ್ರಿ. ಇನ್ನು ಟೈಮ್ ರಗಡೈತಿ, ಆದಷ್ಟು ಹೋಗಿ ತೆಗ್ಸೋರಿ. ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ಗಳಿದ್ರೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇನ್ನೊಂದು, ನಾ ಈಗೇನೇ ಪ್ರಮಾಣ ಪತ್ರ ಏನು ಹೇಳಿದ್ನಲ್ಲ, ಪ್ರತಿಯೊಂದು ಪ್ರಮಾಣ ಪತ್ರವನ್ನು ಎರಡು ಸೆಟ್ ಜೆರಾಕ್ಸ್ ಒಯ್ಯಿರಿ. ಎರಡು ಸೆಟ್ ಜೆರಾಕ್ಸ್ ಜೊತೆಗೆ ಎರಡು ಫೋಟೋ ಕೂಡ ಒಯ್ಯಿರಿ. ಫೋಟೋ ಕೂಡ ಕೇಳಕತ್ತಾರತ್ತೇಳಿ ಅದು ಸ್ವಲ್ಪ ನೆನಪಾರಿತು, ಅದಕ್ಕೆ ಈಗ ನೆಕ್ಸ್ಟ್ ಹೇಳಿದೆ ಸ್ನೇಹಿತರೆ. ಎರಡು ಸೆಟ್ ಜೆರಾಕ್ಸ್ ಮತ್ತು ಎರಡು ಫೋಟೋ ಒಯ್ಯಿರಿ. ಇವೆಲ್ಲ ಇಂಪಾರ್ಟೆಂಟ್ ಆಗಿರ್ತಾವ. ಪ್ರತಿಯೊಬ್ಬರು ಕೂಡ ಆಯ್ಕೆ ಆದವ್ರು ಫಿಸಿಕಲ್ಗೆ ಹೋಗುವಾಗ ಇದು ಕಡ್ಡಾಯವಾಗಿ ಬೇಕ್ರಿ, ತಿಳಿತಲ್ಲ ಸ್ನೇಹಿತರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.